ನಮಸ್ಕಾರ ಸ್ನೇಹಿತರೆ, Karnataka ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ಸಿಲಿಕಾನ್ ವ್ಯಾಲಿ, IT ರಾಜಧಾನಿ ಅಂತಲೇ ಖ್ಯಾತಿ ಪಡೆದ ನಗರ ನಮ್ಮ ಬೆಂಗಳೂರು. ಆದರೆ ಇದೀಗ ಇದೇ ಬೆಂಗಳೂರು ಒಂದು ಸುವರ್ಣಾವಕಾಶವನ್ನ ಕಳೆದುಕೊಂಡಿದೆಯಾ? ಹೀಗೊಂದು ಪ್ರಶ್ನೆಯನ್ನ ಹುಟ್ಟು ಹಾಕಿದೆ ಗೂಗಲ್ನ ಬೃಹತ್ ಹೂಡಿಕೆ ಯೋಜನೆ. ಹೌದು, ಟೆಕ್ ದೈತ್ಯ ಗೂಗಲ್ನ ಬರೋಬ್ಬರಿ 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಬೃಹತ್ ಯೋಜನೆ ನೆರೆಯ ಆಂಧ್ರ ಪ್ರದೇಶದ ಪಾಲಾಗಿದೆ. ನಮ್ಮ ರಾಜ್ಯದ ಕೈತಪ್ಪಿ ಹೋಗಿದೆ. ಅಮೆರಿಕ ಮೂಲದ ಕಂಪನಿ ತನ್ನ ಬೃಹತ್ ಯೋಜನೆ ಸ್ಥಾಪಿಸಲು ಆಂಧ್ರ ಪ್ರದೇಶವನ್ನೇ ಆಯ್ದುಕೊಂಡಿದ್ಯಾಕೆ? ಅಷ್ಟಕ್ಕೂ ಏನಿದು ಯೋಜನೆ? ಈ ಇನ್ವೆಸ್ಟ್ಮೆಂಟ್ ಕರ್ನಾಟಕದ ಕೈತಪ್ಪಿದ್ದು ಯಾಕೆ? ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಗೂಗಲ್ ಅಮೆರಿಕ ಮೂಲದ ದೈತ್ಯ ಕಂಪನಿ, ಸದ್ಯ ಟೆಕ್ ಜಗತ್ತನ್ನ ಆಳುತ್ತಿರೋ ಸಂಸ್ಥೆ. ಇದೇ ಗೂಗಲ್ ಇದೀಗ ಆಂಧ್ರ ಪ್ರದೇಶದ ಬಂದರು ನಗರ ವಿಶಾಖಪಟ್ಟಣಂನಲ್ಲಿ ಬರೋಬ್ಬರಿ $15 ಬಿಲಿಯನ್, ಅಂದ್ರೆ ಸುಮಾರು 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡಲಿದೆ. ಇಲ್ಲಿ ಅತ್ಯಾಧುನಿಕ ಎಐ ಡೇಟಾ ಹಬ್ ಸ್ಥಾಪಿಸಲು ಕಂಪನಿ ಮುಂದಾಗಿದೆ. ಇದು ಅಮೆರಿಕದ ಹೊರಗೆ ಗೂಗಲ್ ಸ್ಥಾಪಿಸ್ತಾ ಇರುವ ಅತಿ ದೊಡ್ಡ ಎಐ ಹಬ್ ಆಗಿದೆ. ಮುಂದಿನ 5 ವರ್ಷಗಳಲ್ಲಿ ಈ ಹೂಡಿಕೆಯನ್ನ ಮಾಡಲಾಗುತ್ತೆ ಅಂತ ಗೂಗಲ್ ಕ್ಲೌಡ್ ಸಿಇಒ ಥಾಮಸ್ ಕುರಿಯನ್ ದೆಹಲಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಘೋಷಿಸಿದ್ದಾರೆ. ಈ ಬೃಹತ್ ಯೋಜನೆಯಲ್ಲಿ ಅದಾನಿ ಗ್ರೂಪ್ ಮತ್ತು ಏರ್ಟೆಲ್ ಕೂಡ ಗೂಗಲ್ ಜೊತೆಗೆ ಕೈಜೋಡಿಸಿವೆ. ಡೇಟಾ ಸೆಂಟರ್ ಅಂದ್ರೆ ನಮ್ಮೆಲ್ಲರ ಡಿಜಿಟಲ್ ಮಾಹಿತಿಯನ್ನು ಸಂಗ್ರಹಿಸಿ, ಸಂಸ್ಕರಿಸಿ ವಿತರಿಸುವ ಒಂದು ಬೃಹತ್ ತಾಣ. ಈ ಎಐ ಹಬ್ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದ ಬೆಳವಣಿಗೆಗೆ ಬೆನ್ನೆಲುಬಾಗಲಿದೆ. ಈ ಯೋಜನೆಯಿಂದ ಆಂಧ್ರ ಪ್ರದೇಶಕ್ಕೆ ಆಗುವ ಲಾಭ ಅಷ್ಟಿಷ್ಟಲ್ಲ. ಮೊದಲನೇದಾಗಿ, ನೇರ ಮತ್ತು ಪರೋಕ್ಷವಾಗಿ ಸುಮಾರು 30,000 ಉದ್ಯೋಗಗಳು ಸೃಷ್ಟಿಯಾಗಲಿದೆ. ಎರಡನೇದಾಗಿ, ರಾಜ್ಯಕ್ಕೆ ವಾರ್ಷಿಕವಾಗಿ ಸುಮಾರು 10,000 ಕೋಟಿ ರೂಪಾಯಿ ಆದಾಯ ಬರುವ ನಿರೀಕ್ಷೆ ಇದೆ. ಮೂರನೇದಾಗಿ, ಅಂತಾರಾಷ್ಟ್ರೀಯ ಸಬ್ಮರೀನ್ ಕೇಬಲ್ ಗೇಟ್ವೇ ಸ್ಥಾಪನೆಯಿಂದ ಆಂಧ್ರವು ಡಿಜಿಟಲ್ ಜಗತ್ತಿನಲ್ಲಿ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮಲಿದೆ. ಈಗಾಗಲೇ Andhra Pradesh ಸರ್ಕಾರ ಹೂಡಿಕೆದಾರರನ್ನು ಆಕರ್ಷಿಸಲು ಸಬ್ಸಿಡಿ ದರದಲ್ಲಿ ಭೂಮಿ ಮತ್ತು ವಿದ್ಯುತ್ ನೀಡ್ತಾ ಇದೆ. ಈ ಒಪ್ಪಂದದಿಂದ ಆಂಧ್ರದ ಡಿಜಿಟಲ್ ಭವಿಷ್ಯವೇ ಬದಲಾಗಲಿದೆ ಅಂತ ಅಲ್ಲಿನ ಟೆಕ್ ಸಚಿವ Nara Lokesh ಹರ್ಷ ವ್ಯಕ್ತಪಡಿಸಿದ್ದಾರೆ. ಇಷ್ಟೆಲ್ಲ ದೊಡ್ಡ ಯೋಜನೆ ನಮ್ಮ ಪಕ್ಕದ ರಾಜ್ಯಕ್ಕೆ ಹೋಗ್ತಾ ಇರೋದು ಕರ್ನಾಟಕದ IT ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಬ್ರ್ಯಾಂಡ್ ಬೆಂಗಳೂರು ಹೆಸರಿಗೆ ಮಸಿ ಬಳಿಯುವಂತಾಗಿದೆ ಎಂಬ ಮಾತುಗಳು ಕೇಳಿಬರ್ತಿವೆ. ಈ ಬಗ್ಗೆ ಜೆಡಿಎಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೇರ ವಾಗ್ದಾಳಿ ನಡೆಸಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಿಲಿಕಾನ್ ಸಿಟಿಗೆ ಗ್ರಹಣ ಹಿಡಿದಿದೆ. ಬೆಂಗಳೂರಿನ ಗುಂಡಿಗಳು ಮತ್ತು IT ಸಚಿವ ಪ್ರಿಯಾಂಕ್ ಖರ್ಗೆ ಅವರ ನಿರ್ಲಕ್ಷ್ಯದಿಂದ 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದ ಕೈತಪ್ಪಿದೆ. ಇದರಿಂದ ರಾಜ್ಯಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ ಅಂತ ಜೆಡಿಎಸ್ ಆರೋಪಿಸಿದೆ. ಉದ್ಯಮಿಗಳು ಬೆಂಗಳೂರು ಬಿಟ್ಟು ಹೋದ್ರೆ ಹೋಗ್ಲಿ ಅಂತ ಧಮಕಿ ಹಾಕುವ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿ.ಕೆ. ಶಿವಕುಮಾರ್ ಮತ್ತು ನಿಷ್ಪ್ರಯೋಜಕ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ ಇದಕ್ಕೆ ಕಾರಣ ಅಂತ ಜೆಡಿಎಸ್ ತನ್ನ ಟ್ವೀಟ್ನಲ್ಲಿ ಕಿಡಿಕಾರಿದೆ. ಹಾಗಾದ್ರೆ ನಿಜವಾಗಿಯೂ ಈ ಯೋಜನೆ ಕರ್ನಾಟಕದ ಕೈತಪ್ಪೋದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣವಾ ಅಥವಾ ಬೇರೆ ಪ್ರಮುಖ ಕಾರಣಗಳಿದೆಯಾ? ಗೂಗಲ್ನ ಆಯ್ಕೆಯನ್ನು ವಿಶ್ಲೇಷಿಸಿದಾಗ ಆಂಧ್ರ ಪ್ರದೇಶ ಹಲವು ಕಾರ್ಯತಂತ್ರದ ಅನುಕೂಲಗಳನ್ನು ಕಂಪನಿಗೆ ಒದಗಿಸಿರುವುದು ಸ್ಪಷ್ಟವಾಗ್ತಿದೆ. ಮೊದಲನೇದಾಗಿ, ವಿಶಾಖಪಟ್ಟಣಂನ ಕರಾವಳಿ ಸಮುದ್ರದೊಳಗಿನ ಕೇಬಲ್ಗಳನ್ನು ಸ್ಥಾಪಿಸಲು ಸೂಕ್ತವಾಗಿದೆ. ಇದು ಮುಂಬೈ ಮತ್ತು ಚೆನ್ನೈನಂಥ ಅಸ್ತಿತ್ವದಲ್ಲಿರುವ ಹಬ್ಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲಿದೆ. ಎರಡನೇದಾಗಿ, ಆಂಧ್ರ ಸರ್ಕಾರವು ಈ ಯೋಜನೆಯನ್ನ ಪಡೆಯಲು ಅತೀವ ಆಸಕ್ತಿ ತೋರಿಸಿ ತ್ವರಿತವಾಗಿ ಭೂಮಿ ಹಂಚಿಕೆ, ತೆರಿಗೆ ವಿನಾಯಿತಿಗಳಂಥ ಪೂರಕ ನೀತಿಗಳನ್ನು ರೂಪಿಸಿತ್ತು. ಜೊತೆಗೆ ಎಐ ಡೇಟಾ ಹಬ್ಗಳಿಗೆ ಯಥೇಚ್ಛವಾಗಿ ನೀರು, ವಿದ್ಯುತ್ ಬೇಕು. ಇದು ಕೂಡ ಸಿಗ್ತಾ ಇರೋದ್ರಿಂದ ಸಹಜವಾಗಿಯೇ ಗೂಗಲ್ ವಿಶಾಖಪಟ್ಟಣಂನತ್ತ ಮುಖ ಮಾಡಿದೆ. ಇದಕ್ಕೆ ಹೋಲಿಸಿದ್ರೆ ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಟ್ರಾಫಿಕ್, ಹದಗೆಟ್ಟ ರಸ್ತೆಗಳು, ಅಧಿಕ ರಿಯಲ್ ಎಸ್ಟೇಟ್ ವೆಚ್ಚ ಮತ್ತು ಬೃಹತ್ ಯೋಜನೆಗಳಿಗೆ ಬೇಕಾದ ಭೂಮಿ ಸ್ವಾಧೀನದ ತೊಡಕುಗಳು ಹೂಡಿಕೆದಾರರನ್ನ ಹಿಮ್ಮೆಟ್ಟಿಸಿರಬಹುದು. ಜೊತೆಗೆ ಬೆಂಗಳೂರಿನ ಸಮೀಪದಲ್ಲಿ ಸಮುದ್ರವೂ ಇಲ್ಲ, ನೀರಿನ ಲಭ್ಯತೆಯೂ ಕಷ್ಟ. ಒಟ್ಟಿನಲ್ಲಿ ಒಂದು ಬೃಹತ್ ಯೋಜನೆ ನೆರೆ ರಾಜ್ಯದ ಪಾಲಾಗಿದ್ದು Karnataka ದಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣ ಆಗಿದೆ. ಗೂಗಲ್ ಆಂಧ್ರ ಪ್ರದೇಶಕ್ಕೆ ಹೋಗೋಕೆ ಇಲ್ಲಿನ ಸರ್ಕಾರದ ನಿರ್ಲಕ್ಷ್ಯಕ್ಕಿಂತ ಹೆಚ್ಚಾಗಿ ವಿಶಾಖಪಟ್ಟಣಂನಲ್ಲಿರುವ ಸಮುದ್ರವೇ ಪ್ರಮುಖ ಕಾರಣ. ಆದರೆ ಬೆಂಗಳೂರು ಈಗ ಕಂಪನಿಗಳ ಮೊದಲ ಆಯ್ಕೆಯಾಗಿ ಉಳಿದಿಲ್ಲ ಅನ್ನೋದು ಅಷ್ಟೇ ಸತ್ಯ. ಹೀಗಾಗಿ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಸಿಲಿಕಾನ್ ಸಿಟಿಯ ಕಿರೀಟವನ್ನು ಉಳಿಸಿಕೊಳ್ಳಲು ಕೇವಲ ಹೆಸರಿಗಷ್ಟೇ ಅಲ್ಲ, ನಿಜವಾಗಿಯೂ ವಿಶ್ವ ದರ್ಜೆಯ ಸೌಲಭ್ಯಗಳನ್ನು ಒದಗಿಸುವತ್ತ ಗಮನ ಹರಿಸಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕರ್ನಾಟಕ ಈ ಅವಕಾಶವನ್ನು ಕಳೆದುಕೊಳ್ಳೋದಕ್ಕೆ ನಿಜವಾದ ಕಾರಣ ಯಾರು? ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಶ್ಲೇಷಣೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.